Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಎಲ್ಲಿ ರೆಡಿ ಆಗಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮನೆ ಹತ್ರ ಒಂದು ಮಾದೇಶ್ವರನ ದೇವಸ್ಥಾನ ಇದೆ. ನಿನ್ನೆ ನಮ್ಮ ನಿನ್ನೆ ವ್ಲಾಗಲ್ಲಿ ಮಾತಾಡ್ ಮಾತಾಡಿದ್ದೆ ಅನಿಸುತ್ತೆ. ಪ್ರಸಾದ ಇರುತ್ತೆ, ಪೂಜೆ ಇರುತ್ತೆ, ಎವ್ರಿ ಇಯರ್ ಮಾಡ್ತಾ ಇರ್ತಾರೆ. ಅದಕ್ಕೆ ಮಮ್ಮಿಯವರೆಲ್ಲ ದೇವಸ್ಥಾನದಲ್ಲಿ ಅಲ್ಲಿ ಏನಂತಂದರೆ, ಈ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸಣ್ಣ ಸಣ್ಣ ಮಕ್ಕಳಿಂದ ದೇವ್ರು ತೊಗೊಂಬರ್ತಾರೆ. ಅಲ್ಲಿ ಹೋಗಿದ್ದಾರೆ. ನಾನು ಹೋಗೋಕ್ಕಾಗಲಿಲ್ಲ, ರೆಡಿ ಆಗೋದು ಲೇಟ್ ಆಯಿತು. ಅದಕ್ಕೆ ಅವ್ರು ಬಂದು ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲೇ ಮನೆ ಹತ್ರ ಬಂದರೆ, ನಮ್ಮ ಮನೆ ಹಿಂದೆ ಇದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಬರ್ಬೋದು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಟೈಮ್ ಬಂದು ಒನ್ ಓ ಕ್ಲಾಕ್ ಆಗಿದೆ. ಬೇರೆ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ದೇವರು ತೊಗೊಂಬರ್ತಾರೆ. ಅದೆಲ್ಲ ನೋಡ್ತಾ ಇದ್ವಿ ನಿಂತ್ಕೊಂಡು. ಮಮ್ಮಿ ಅಲ್ಲಿಂದನೇ ಬಂದರು, ನಾನು ಇಲ್ಲೇ ಅರ್ಧದಲ್ಲೇ ಜಾಯ್ನ್ ಆದೆ. ಅದೆಲ್ಲ ಮುಗ್ದಾದ್ಮೇಲೆ ದೇವ್ರ ದರ್ಶನನೂ ಮಾಡಿದ್ವಿ. ದೇವ್ರ ದರ್ಶನ ಮಾಡಿಬಿಟ್ಟು ಪ್ರಸಾದ ಆಯಿತು, ಊಟ ಊಟ ಮಾಡ್ಕೊಳ್ಳೋಣ ಅಂತ ಬಂದು ನಿಂತಿದ್ದೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ರಶ್ ಇದೆ ಅಂತ, ಸಿಕ್ಕಾಪಟ್ಟೆ ರಶ್ ಇತ್ತು. ಒನ್ ಥರ್ಟಿ ಆಗಿತ್ತು. ಬಿಸಿಲಲ್ಲಿ ಈ ಕಡೆ ನಿಂತ್ಕೊಳ್ಳೋದಕ್ಕೂ ಆಗಲ್ಲ. ಸೈಡಲ್ಲಿ ಹೋಗಿ ನಿಂತರೆ ಮತ್ತೆ ನೆಕ್ಸ್ಟು ನೆಕ್ಸ್ಟು ಅಂತ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಗೋ ಬಂದು ಕೂತ್ಕೊಂಡ್ವಿ ಊಟಕ್ಕೆ. ಅಫ್ಕೋರ್ಸ್ ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಕಜ್ಜಾಯ, ಪಾಯಸ ಮತ್ತು ಅನ್ನ, ಸಾಂಬಾರು, ಕಾಳು ಪಲ್ಯ ಎಲ್ಲ ಸೂಪರಾಗಿತ್ತು. ನೀಟಾಗಿ ಊಟ ಮಾಡಿದ್ವಿ. ಬಿಸಿಲಿಗೆ ಸ್ವೆಟ್ಟಾಗಿ ಸಖತ್ತು ಹೊಟ್ಟೆ ಹಸಿವಾಗ್ತಾಯಿತ್ತು. ನೀಟಾಗಿ ಊಟ ಮಾಡ್ಕೊಂಡ್ವಿ. ದೇವ್ರ ಪ್ರಸಾದ ಅಂತಂದರೆ ಎಷ್ಟೇ ಏನೇ ಆಗಿದ್ರೂ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ತೊಗೊಂಡು ಇನ್ನೊಂದು ಸಲ ದರ್ಶನ ಮಾಡಿಕೊಂಡು, ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಮಹದೇಶ್ವರ ದೇವಸ್ಥಾನದಲ್ಲಿ. ನಮ್ಮ ಮನೆ ಹಿಂದೆಯೇ ಇರೋದು. ಇವತ್ತಂತೂ ಸೂಪರಾಗಿ ಅಲಂಕಾರ ಮಾಡಿದ್ದಾರೆ. ಅದಾದಮೇಲೆ ಫ್ರೆಂಡ್ಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಊರಿಂದ ಆಂಟಿ, ಅತ್ತೆ ಮತ್ತು ಅಜ್ಜಿ ಎಲ್ಲ ಬಂದಿದ್ದರು. ಇಲ್ಲೇ ದೇವಸ್ಥಾನಕ್ಕೆ ಅಂತಲೇ ಬಂದಿದ್ದರು. ಅವರು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ರು. ಅವರು ಹೊರಡ್ತೀನಿ ಹೊರಡ್ತೀನಿ ಅಂತ ಹೇಳ್ತಾಯಿದ್ರು.
ಇದ್ನಲ್ಲ, ಆ ವ್ಲಾಗಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ.
ಆಮೇಲೆ.
ಮತ್ತು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿದ್ದೆ, ಆವಾಗಲೂ ಸುಮಾರು ಜನ ಡಿ ಎಮ್ ಮಾಡಿದ್ದೀರಾ. ಹಾಗೆ ಪರ್ಸ್ನಲಾಗೂ ಇನ್ಸ್ಟಾಗ್ರಾಮಲ್ಲಿ ಮಿಸ್ ಡಿ ಎಮ್ ಮಾಡಿದ್ದೀರಾ. ಏನಂತಂದರೆ, ನಿಮ್ಮ watch ಬಗ್ಗೆ ಡೀಟೇಲ್ಸ್ ಕೊಡಿ, watch ಚೆನ್ನಾಗಿದೆ, ಅದೇ ಥರ ತೊಗೊಬೇಕು ಅಂತ. ಫಸ್ಟು ನಾನು ಇದನ್ನು ಫಸ್ಟ್ ಮೊದಲೇ ನಿಮ್ಗೆ ತೋರಿಸಿದ್ದೀನಿ ವಾಚ್ನ. ಯಾವುದು ಅಂತಂದರೆ, ಗಿಫ್ಟು ಅನ್ಬಾಕ್ಸ್ ಮಾಡ್ತಾ ಇದ್ವಲ್ಲ, ನಮ್ಮದು ಮ್ಯಾರೇಜ್ ಗಿಫ್ಟು, ಆ ಟೈಮಲ್ಲಿ ನಿಮಗೆ ಈ watch ತೋರಿಸಿದ್ದೀನಿ. ಮೇ ಬಿ ನೀವು ನೋಡಿರಲಿಲ್ಲ ಅನಿಸುತ್ತೆ.
ಸೊ ಇದು ಒಂದು ತ್ರೀ ಫೋರ್ ಡೇಸ್ ಬ್ಯಾಕು ನಾನು ಒಂದು ವೀಡಿಯೋ ಹಾಕಿದಾಗ ಕೇಳಿದ್ರಿ, ಮುಂಚೆನೇ ಹಾಕಿದ್ನಲ್ಲ ಅಂತ ಸುಮ್ಮನೆ ಇದೆ. ನಿನ್ನೆ ಸುಮಾರು ಮೆಸೇಜಸ್ ಬಂತು, ಕಮ್ ಕಾಮೆಂಟ್ಸ್ ಬಂತು, ತೋರಿಸಿ ತೋರಿಸಿ ಅಂತ. ಅದಕ್ಕೆ ತೋರಿಸೋಣ ಅಂತ ನಿಮಗೆ watch ಬಗ್ಗೆ ಡೀಟೇಲ್ಸ್ ಕೊಡ್ತಾಯಿದ್ದೀನಿ. ಇದು ಬಂದು ಇದು ನಾನು ಬೈ ಮಾಡಿರೋದಲ್ಲ, ಆ್ಯಕ್ಚುಲಿ ಇದು ಗಿಫ್ಟ್ ಬಂದಿರೋದು ನನ್ನ ಮದುವೆಗೆ, ಮ್ಯಾರೇಜಲ್ಲಿ ಗಿಫ್ಟ್ ಬಂದಿರೋದು. ಗಿಫ್ಟ್ ಅನ್ಬಾಕ್ಸ್ ಮಾಡುವಾಗ ನಿಮಗೆ ಈ ವಾಚ್ನ ನೀವು ತೋರಿಸಿದ್ದೆ ನಾನು. ಯಾರ್ಯಾರು ನೋಡಿಲ್ಲ ಇವಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಚೆನ್ನಾಗಿದೆ ವಾಚ್, ನನಗಂತೂ ಸಖತ್ ಸಖತ್ ಇಷ್ಟ ಆಯಿತು. ಮದುವೆ ಆದಾಗಿಂದ ಇದೇ ವಾಚ್ ಹಾಕ್ತಾಯಿದ್ದೀನಿ. ಒಂಥರ ಬ್ರೇಸ್ಲೆಟ್ ಟೈಪ್ ಇದೆ ಇದು ವಾಚ್. ಇದು ಕ್ಲಾಕ್ ಕಾಣಿಸಿಲ್ಲ ಅಂತಂದರೆ ಹೆಂಗಾಗುತ್ತೆ ಅಂತಂದರೆ ಸೇಮ್ ಬ್ರೇಸ್ಲೆಟ್ ಟೈಪ್ಸ್ ಥರನೇ ಕಾಣಿಸುತ್ತೆ. ಇದು ಓಪನ್ ಮಾಡೋದೆಲ್ಲ ಒಂಥರ ಚೆನ್ನಾಗಿದೆ. ಹೀಗೆ ಇಲ್ಲೊಂದು ಲಾಕ್ ಥರ ಇರುತ್ತೆ, ಜಸ್ಟ್ ಹೀಗೆ ಜಸ್ಟ್ ಈ ಥರ ಕೂರ್ಸೋದಷ್ಟೇ. ಸಖತ್ತಾಗಿದೆ, ಎಷ್ಟು ಲೈಟಾಗಿ ತುಂಬ ಯೂನಿಕ್ಕಾಗಿ ಚೆನ್ನಾಗಿದೆ ವಾಚು. ನೋಡಿದ ತಕ್ಷಣ ನನಗೂ ತುಂಬ ಇಷ್ಟ ಇಷ್ಟ ಆಯಿತು. ನಾನು ಅನ್ಬಾಕ್ಸ್ ಮಾಡುವಾಗ, ಗಿಫ್ಟ್ ಅನ್ಬಾಕ್ಸ್ ಮಾಡುವಾಗಲೇ ನಾನು ಅಂದ್ಕೊಂಡೆ, ವಾವ್ ಅಂತ ಅನ್ನಿಸ್ತು ನನಗೆ, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈ ಗಿಫ್ಟ್ ಯಾರು ಕೊಟ್ಟಿದ್ದು ಅಂತ ನಿಮಗೆ ಇನ್ನೊಂದ್ಸಲ ತಿಳಿಸ್ಬಿಡ್ತೀನಿ. ಇದು ಆ್ಯಕ್ಚುಲಿ ಏನಂತಂದರೆ, ನಾನು ಒಂದು ಫಸ್ಟ್ ಸ್ಟ್ಯಾಂಡರ್ಡಿಂದ ಏಯ್ತ್ ಸ್ಟ್ಯಾಂಡರ್ಡ್ವರೆಗೂ ಟ್ಯೂಷನಿಗೆ ಹೋಗ್ತಾಯಿದ್ದೆ. ನಮ್ಮ ಮನೆ ಹತ್ರನೇ ಟ್ಯೂಷನ್ ಇತ್ತು. ಆ ಟ್ಯೂಷನಿಗೆ ಹೋಗೋ ಟ್ಯೂಷನ್ ಟೀಚರ್, ಟ್ಯೂಷನ್ ಆಂಟಿ ನನಗೆ ಗಿಫ್ಟ್ ಕೊಟ್ಟಿರೋದು ನಮ್ಮ ಮನೆ ಹತ್ರನೇ. ಅವ್ರು ಇವತ್ತಿಗೂ ಅವತ್ತು ಹೇಗೆ ನನ್ನನ್ನು ಟ್ರೀಟ್ ಮಾಡ್ತಾಯಿದ್ರು ಒಬ್ಬರು ಸ್ಟೂಡೆಂಟ್ ಅಂತ, ಇವತ್ತಿಗೂ ಹಾಗೆ ಟ್ರೀಟ್ ಮಾಡ್ತಾರೆ. ಆ್ಯಕ್ಚುಲಿ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದಲ್ಲ, ಅಲ್ಲಿ ಸಿಕ್ಕಿದ್ರು ನನಗೆ. ನಾನು ಮದುವೆಗೂ ಮದುವೆಗೂ ಇನ್ವೈಟ್ ಮಾಡೋಕ್ಕೆ ನಾನು ಹೋಗಿರಲಿಲ್ಲ, ಮಮ್ಮಿ ಹೋಗಿದ್ರು. ನಾನು ಕಾಲಲ್ಲೇ ಇನ್ವೈಟ್ ಮಾಡಿದ್ದೆ. ಇವತ್ತು ಸಿಕ್ಕಿದ್ರು. ಇವತ್ತು ಖುಷಿ ಆಯಿತು ನನಗೆ ಅವ್ರನ್ನ ಮಾತಾಡಿಸಿ. ಅವರು ನನ್ನ ಮದುವೆಗೆ ಬಂದು ಈ ಗಿಫ್ಟ್ ಕೊಟ್ಟಿರೋದು. ನೀವು ಕೇಳಿದ್ರಲ್ಲ, ಅದಕ್ಕೆ ತೋರಿಸ್ತಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಕಂಪ್ನಿ ಬಂದು ರಾಗ ಕ್ವಾಟ್ಸ್ ಕಂಪ್ನಿ. ತುಂಬ ಚೆನ್ನಾಗಿದೆ. ಇನ್ನೊಂದು ಸಲ thank you so much aunty gift ಕೊಟ್ಟಿರೋದಕ್ಕೆ. ಮತ್ತು ನಿನ್ನೆ ವ್ಲಾಗಲ್ಲಿ ಇನ್ನೊಂದು ಸುಮಾರು ಜನ ಡಿ ಎಮ್ ಮಾಡಿದ್ದೀರಾ, ನಿಮ್ಮ ಸ್ಯಾರಿಯಲ್ಲಿ ತೊಗೊಂಡ್ರಿ ಸ್ಯಾರಿಯಲ್ಲಿ ತೊಗೊಂಡ್ರಿ ಅಂತ. ಒಂದು ನಿಮಿಷ ಆ ಸ್ಯಾರಿ ತೋರಿಸ್ಬಿಟ್ಟು ನಿಮ್ಮ ವೀಡಿಯೋ ಸ್ಟಾರ್ಟ್. ಫ್ರೆಂಡ್ಸ್, ಇದೇ ಸ್ಯಾರಿ ನಾನು ನಿನ್ನೆ ಶಿವರಾತ್ರಿ ಹಬ್ಬಕ್ಕೆ ನಾನು wear ಮಾಡಿರೋಂಥ ಸ್ಯಾರಿ ಇದೇನೆ. ಇದನ್ನು ನಾನು ಮುಂಚೆನೇ ಸುಮಾರು ಒಂದು ಟೂ ಮಂತ್ಸ್ ಬ್ಯಾಕೇ ನಿಮಗೆ ತೋರಿಸಿದೆ, ಮದುವೆ ಟೈಮಿಗೆ ಬೇಕಾಗುತ್ತೆ ಅಂತ ತೊಗೊಂಡಿರೋ ಸ್ಯಾರಿ ಇದು. ಇದು ಆ್ಯಕ್ಚುಲಿ ನಾನು ಗೌರಿ ಹಬ್ಬದಲ್ಲೇ last two thousand twenty five Gauri ಹಬ್ಬ ಟೈಮಲ್ಲಿ wear ಮಾಡಿರಲಿಲ್ಲ, ತೊಗೊಂಡಿದ್ದೆ ಸ್ಯಾರಿ, ಬಟ್ wear ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಬ್ಲೌಸು ಸ್ಟಿಚ್ ಮಾಡಿಸಿರಲಿಲ್ಲ. ಮದುವೆ ಟೈಮ್ ಹತ್ತತ್ರ ಬಂದಾಗ ಸ್ಟಿಚ್ ಮಾಡಿಸೋಣ ಅಂತ ಇಟ್ಟಿದ್ದೆ. ನನ್ನ ವ್ಲಾಗ್ನ ಕಂಟಿನ್ಯೂಸ್ ಆಗಿ ಫಾಲೋ ಮಾಡೋರು ಈ ಸ್ಯಾರಿನ ನೋಡಿರ್ತೀರ, ಈ ಸ್ಯಾರಿನ ನೋಡಿರ್ತೀರ. ಅವು ಮುಂಚೆನೇ ತೋರಿಸಿದ್ದೀನಿ, ಅಂದರೆ ಸಿಂಗಲಾಗಿ ತೋರಿಸಿಲ್ಲ, ಜೊತೆಗೆ ಒಂದು ನಾಲ್ಕೈದು ಸ್ಯಾರಿ ಜೊತೆ ತೋರಿಸಿದ್ದೀನಿ, ಮರ್ತ್ಕೊಂಡಿರ್ತೀರ ಅನ್ಸುತ್ತೆ. ಇದು ಆ್ಯಕ್ಚುಲಿ ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ ಕೊಟ್ಟು ನಾನು ಈ ಸ್ಯಾರಿ ತೊಗೊಂಡಿದ್ದು. ಎಲ್ಲರೂ ಇಷ್ಟಪಟ್ಟಿದ್ದೀರ ಅಂದರೆ ಡೆಫಿನೆಟ್ಲಿ ಚೆನ್ನಾಗಿ ಚೆನ್ನಾಗಿದೆ ಅಂತಲೇ ಅರ್ಥ. ಈ ಸ್ಯಾರಿ ನೋಡಿದ್ಮೇಲೆ ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅಂದರೆ. ಮತ್ತು ಇದನ್ನು ಎಲ್ಲಿ ತೊಗೊಂಡಿದ್ದು ಅಂತ ಕೇಳ್ತಾ ಇದ್ದೀರಾ. ಇದನ್ನು ತೊಗೊಂಡಿದ್ದು ನಾನು ಯೂಶ್ವಲಿ ನಾನು ಎಲ್ಲ ಡ್ರೆಸ್ಸು, ಟೀ ಶರ್ಟ್ಸು, ಕುರ್ತಾ ಅದೆಲ್ಲ ತೊಗೊಂಡಾಗ ನಿಮಗೆ ತೋರಿಸ್ತೀನಿ. ಎಚ್ ಬಿ ಆರ್ ಸಿಲ್ಕ್ಸ್ ಅಂತ ಸಿಟಿಯಲ್ಲಿ ಸಂಗಮ್ ಥಿಯೇಟರ್ ಇದೆಯಲ್ಲ, ಸಬ್ಬರ್ ಹತ್ರ ಸಂಗಮ್ ಥಿಯೇಟರ್ ಇದೆಯಲ್ಲ, ಅದ್ರ ಹಿಂದೆ, ಅದ್ರ ಹಿಂಭಾಗ ಹೆಚ್ ಬಿ ಆರ್ ಸಿಲ್ಕ್ಸ್ ಅಂತ ಇದೆ. ನಾನು ತೊಗೊಂಡಿದ್ದು ಅಲ್ಲೇ. ನೀವು ಯಾರಿಗಾದರೂ ಬೇಕು ಅಂತಂದರೆ ಈ ಥರ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಅಲ್ಲಿ ಸಿಗುತ್ತೆ. ಇದಕ್ಕಿಂತ ಚೆನ್ನಾಗಿರೋದು ಸಿಗುತ್ತೆ. ನನಗಂತೂ ಈ ಥರ ಫ್ಯಾನ್ಸಿ ಸ್ಯಾರಿ ಎಲ್ಲ, ನನ್ನ ಹತ್ರ ಇರೋ ಫ್ಯಾನ್ಸಿ ಸ್ಯಾರಿ ಎಲ್ಲ ತೊಗೊಂಡಿರೋದು ಅಲ್ಲೇ. ನೀವು ಹೋಗಿ ಬೈ ಮಾಡ್ಬೋದು ಫ್ರೆಂಡ್ಸ್, ಚೆನ್ನಾಗಿದೆ.
ಹಾಗೆ ಫ್ರೆಂಡ್ಸ್, ಊಟದ ಟೈಮ್ ಬಂತು. ಊಟದ ಟೈಮ್ ಬಂದಮೇಲೆ ಆ್ಯಕ್ಚುಲಿ ಏನಂತಂದರೆ ನಮ್ಮ ಮನೇಲಿ ನಾನು ಊಟ ಮಾಡಿಬಿಟ್ಟಿದ್ದೆ. ಇಲ್ಲಿ ಆಮೇಲೆ ನಾನು ಊಟ ಎಲ್ಲ ಮಾಡಾದ್ಮೇಲೆ ಏನಾಗಿತ್ತು ಅಂತಂದರೆ, ನಮ್ಮ ಆಂಟಿ ಕಾಲ್ ಮಾಡಿ ನಿನ್ನ ಫೇವ್ರೇಟ್ ಬಾತ್ ಮಾಡಿದ್ದೀನಿ ಬಾ ಊಟ ಮಾಡು ಅಂತ ಹೇಳಿದ್ರು. ವಡೆ ಬಾತೆಲ್ಲ ಮಾಡಿದರು. ನಮ್ಮ ನಿಖಿತಾ ಮನೆಗೆ ಬಂದಿದ್ಲು, ಅಕ್ಕ ಬಾ ಅಂತ. ಅದಕ್ಕೆ ಬಾತ್ ಅಂತ ಹೇಳಿದ್ಮೇಲೆ ಹೋಗದೆ ಇರೋದಕ್ಕಾಗಲ್ಲ ಅಂತ ಹೋಗಿ ಬಾತ್ ತಿಂತಾಯಿದ್ದೀನಿ ಫ್ರೆಂಡ್ಸ್. ಊಟ ಮಾಡಿನೂ ತಿಂತಾಯಿದ್ದೀನಿ. ಬಾತಂತೂ ತುಂಬ ಚೆನ್ನಾಗಿ ಮಾಡಿದರು. ಈ ನೈಟ್ ಟೈಮ್ ಬಾತ್ ತಿನ್ನೋಕೆ ಸಖತ್ತಾಗಿರುತ್ತೆ. ಕಾಂಬಿನೇಷನ್ ಬಾತು ಮತ್ತು ವಡೆ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಅದರಲ್ಲೂ ಟೊಮೊಟೊ ಬಾತ್ ಅಲ್ವಾ, ಇನ್ನೂ ಚೆನ್ನಾಗೇ ಇರುತ್ತೆ ಬಿಸಿ ಬಿಸಿಲಿ. ಮೊದಲೇ ನಮ್ಮ ಮನೇಲಿ ಊಟ ಬೇರೆ ಮಾಡಿಬಿಟ್ಟಿದ್ದೆ, ಹಿಂಗೆ ತಿನ್ನೋದು ಅಂದ್ಕೊಂಡು ಬಂದೆ. ಟೇಸ್ಟ್ ಆಗಿತ್ತಲ್ಲ ಅದು ವಡೆ ಮತ್ತು ಬಾತು ತಿನ್ಕೊಂಡೆ. ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು.
ಮಗ ಕರ್ಕೊಂಡು ನಾಷ್ಟ ಮಾಡ್ತೀನಿ ಅಂತ ಅಂದವಳಲ್ಲ.
ಅಕ್ಕ ಈಗ ಅಮ್ಮನ ಕಷ್ಟ ನೋಡೋಕ್ಕಾಗದೆ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ತೊಗೋತಾ ಇದ್ದಾರೆ.
ಪಾತ್ರೆಗಳೆಲ್ಲ ಇದ್ವಲ್ಲ ನೋಡಿದ್ಲಲ್ಲ, ಅಯ್ಯೋ ಇವಳ ತೊಳೆದ್ಬಿಟ್ಟು ಮಗ ಕರ್ಕೊಂಡು ಮನೆ ಕಳೋದಾಯ್ತದೆ ಟೈಮ್ ಹೋಗ್ಬಿಟ್ಟು ಅಲ್ಲಿಗೆ ಎಳ್ಕೊಂಡು ಹೋದ್ರು ಅತ್ತೆ ಪಾಪನ.
ಹ್ಞೂ ಹ್ಞೂ ಹ್ಞೂ
ನಿದ್ದೆ ಬರ್ತದೆ ಅಂದ್ಬಿಟ್ಟು. ಮತ್ತೆ
ಹೇಳಿ ಮಮ್ಮಿ ಹೇಳಿ. ಬೆ ಬೆಳಗ್ಗೆ ಏನು ತಿಂಡಿ?
ಗೊತ್ತಿಲ್ಲ ಅವಳೇನು ಮಾಡ್ತಾಳೋ, ನಾನು ಮಾಡ್ತೀನಿ ಅಂತ ಅಂದೆ, ಅವಳೇನು ಮಾತಾಡಲಿಲ್ಲ.
ಯಾರು? ಹಾಂ ಹ್ಞೂ
ಈಗ ಅವಳೇ ಮಾಡ್ತಾಳೋ ನಾನೇ ಮಾಡಬೇಕು?
ಹ್ಞೂ ಅಥವಾ ಇಬ್ಬರು ಹಂಚ್ಕೊಂಬಿಟ್ಟಿದ್ದೀರಿ, ತಿಂಡಿ ಹಂಚ್ಕೊಂಡಿದ್ದೀರಿ, ಅವಳು ಇಲ್ಲ ನೀವು ಅಂತ.
ಆ ಹ್ಞೂ ಗೊತ್ತಾಗ್ತಾ ಇಲ್ಲ.
ಹಾಂ ಮಮ್ಮಿ ಇಷ್ಟೊಂದು ಹಾಲು ನನಗೆ ಇಷ್ಟ ಹಾಲು ಬೇಡ, ಇಷ್ಟೊಂದಾ?
ತಗೋ ಚೂರೇಕಂತೆ,
ನೋಡಿ ಗಾಯ್ಸ್, ಇದನ್ನು ಚೂರು ಅಂತಾರೆ.
ಜಾಸ್ತಿ ಅಲ್ಲ,
ಚೂರು ಅಂದ್ಬಿಟ್ಟು ಈ ರೇಂಜಿಗೆ ಗ್ಲಾಸಲ್ಲಿ ಕೊಟ್ಟರೆ
ಕುಡ್ಕೊ.
ಹಿಂಗೆ ಕುಡಿಯೋದು.
ಉಪ್ಸಾರು ಅಂದ್ಬಿಟ್ಟು ಸರಿ ಊಟನೇ ಮಾಡಿಲ್ಲ, ಕಡಲೆಕಾಳು ಸಾರು ಬಿಟ್ಟಿದ್ರು ಆಗ್ತಿತ್ತು ನಾನು ನಿನಗೆ.
ಹ್ಞೂ ನನಗೇನೋ ಈ ಉಪ್ಸಾರು ಅಂದರೆ ಹೋಗಲ್ಲ.
ಹ್ಞೂ ನಾನು ಉಪ್ಸಾರಲ್ಲಿ ಊಟ ಮಾಡಿ ಅಂದ್ಬಿಟ್ಟು ಇಕ್ಕಿದೆ ಮೊಸರು ಬೆರೆಸ್ಕೊಂಡು.
ಹ್ಞೂ ಹ್ಞೂ
ಆಗ ಪೃಥ್ವಿ ಹೆಂಗೆ ಕಡಲೆಕಾಳು ಸಾರು ಬಿಟ್ಟಿದ್ರು ಆಗೋದಲ್ಲ, ಈ ಥರ ಕಡಲೆಕಾಳು ಸಾರು ಇದ್ರೂ ಉಪ್ಸಾರು ಬಿಟ್ನಲ್ಲ.
ಹ್ಞೂ ಬಟ್ ಕಷ್ಟನೋ ಸುಖನೋ ಊಟ ಮಾಡೋದೇ ತಾನೆ.
ಹ್ಞೂ ನೋಡಿ ಮುಗ್ದಿತ್ತು ಕಡಲೆಕಾಳು ಸಾರು ಬಿಟ್ಟಿದ್ರೆ
ಹ್ಞೂ ಹ್ಞೂ
ಹೋಗಿದೆ ಉಪ್ಸಾರು ಬಿಟ್ಟೆ.
ಬಿಡು, ಹೊಟ್ಟೆ ಏನು ತುಂಬ್ತುಕತ್ತೆ ಹೊಟ್ಟೆ.
ನೀನು ನೂಕಾಡ್ಕೊಂಡು ತಿಂದಿದ್ದೆ ಗೊತ್ತಾಗೋಯ್ತು.
ಕಷ್ಟನೋ ಸುಖನೋ ತಿನ್ಬೇಕಷ್ಟೆ.
ಆಗ ಅಯ್ಯೋ ಈ ಇರೋ ಸಾರು ಬಿಡ್ದಾನೆಯ ಉಪ್ಸಾರು ಬಿಟ್ನಲ್ಲ, ಇನ್ನು ಇಲ್ಲದೆ ಹೋಗಿದ್ರೆ ಕಷ್ಟ ಆಗ್ತಿತ್ತು ಸಾರು, ಕಡಲೆಕಾಳು ಸಾರು ಇತ್ತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಬಂದ್ಬಿಟ್ಟಾಗ ಸುಮ್ಮನೆ ಅದೇ, ಇನ್ನೇನು ಮಾಡೋಣ.
ಹೋಗ್ಲಿ ಬಿಡ.
ಮೊಸ್ರು ಗಿಸ್ರು ಹಾಕೋ ಊಟ. ನಿಜ, ಬಾಳು ಅನ್ನೋದು ಅದೇನೋ
ಹ್ಞೂ
ಟೇಸ್ಟು ಬಾಳು ಸಾರೇ ಹೋಗೋದು.
ಯಾಕೋ ಒಂದು ದಿವಸ ವೆಜ್ ನಾನ್ ವೆಜ್ ತಿಂದರೆ ನಾನ್ ವೆಜ್ ಆಗಲೇ ಕೇಳಿಸುತ್ತೆ.
ಕಣಿಗೆ ಯಾವ ಸಾರು ಇಷ್ಟ ಹಾಕಿಲ್ಲ, ತರಕಾರಿ ಸಾರು.
ಹ್ಞೂ ಬರೀ ನಾನ್ ವೆಜ್.
ನಾನ್ ವೆಜ್ ಆಯ್ತಾ ರುಚಿಯಾಗಿ ಹೋಯ್ತದೆ. ನಾನ್ ವೆಜ್ ಇಲ್ಲ ಅಂತ ಅಂದ್ರೆ ಯಾಕೋ ಈ ನಡುವೆ ವೆಜ್ ಹೆಂಗ್ ಮಾಡಿದ್ರು ಹೋಗ್ಕಿಲ್ಲ, ಅಡಿಕ್ಟ್ ಆದಂಗೆ ಆಗ್ಬಿಟ್ಟಿದೀವಿ.
ಹ್ಞೂ ಹ್ಞೂ ಹ್ಞೂ
ನಾನ್ ವೆಜ್ ತಿಂದು ತಿಂದು ಫುಲ್ ಅಡಿಕ್ಟ್ ಆಗ್ಬಿಟ್ಟಿದೀವಿ,
ಹ್ಞೂ ಹಂಗೆ ಆಗ್ಬಿಡೈತೆ ಈಗ.
ವೆಜ್ಜೇ ಹೋಗ್ಕಿಲ್ಲ. ಅದು ಯಾರೋ ಲಕ್ಷ್ಮಣ ಹೆಂಡ್ತಿ ಹೇಳ್ತಿದ್ಲು, ಹೇಳ್ತಿದ್ರು ಅವರು, ಲಕ್ಷ್ಮಣ ಹೆಂಡ್ತಿ ಹೇಳ್ತಿದ್ರು, ನಮ್ಮ ಮನೆ ಪಕ್ಕದವರು ಅವ್ರ ಮನೆ ವೆಜ್ ಹಾಕಿದ್ರು ನಾಯಿ ತಿನ್ನಲ್ವಂತೆ, ನಾನ್ ವೆಜ್ ಹಾಕಿ ಹಾಕಿ.
ಹ್ಞೂ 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 ನಾಯಿನೂ ಹಂಗೆ ಆಗ್ಬಿಡೈತೆ ನಾಯಿ.
ಹ್ಞೂ, ಅವ್ರ ಮನೆ ನಾಯಿ ಅವ್ರ ಮನೆ ನಾಯಿ ವೆಜ್ ಹಾಕಿದ್ರೆ ತಿನ್ನತ್ತೆ, ತಿಂತಾನೆ ಇರ್ಲಿಲ್ವಂತ, ಅದಕ್ಕೆ ನಾನ್ ವೆಜ್ಜೇ ಬೇಕಂತೆ.
ಹ್ಞೂ
ನಾನು ಯಾಕೆ ಅವ್ರ ಮನೆ ನಾಯಿ ನಾನ್ ವೆಜ್ ತಿನ್ನೋದು ಅಂತ, ನಾಯಿ ಅಂತಲ್ಲ, ಎಲ್ಲ ಮನುಷ್ಯರೆಲ್ಲ ಯಾವ್ದು ನಾವು ಅಡ್ಜಸ್ಟ್ ಆಗ್ಬಿಡ್ತೀವಿ ಅದೇ ಕೇಳಿಸ್ತದೆ.
ಅಷ್ಟೇ, ಯಾವುದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತಾರೆ. ಹ್ಞೂ
ಅವ್ರು ಹಂಗೆ ಅಂತ ಇದ್ರು, ನಮ್ಮ ಮನೆ ಪಕ್ಕದಲ್ಲಿರೋರು ನಾಯಿ ಅದು ವೆಜ್ ತಿನ್ನಲ್ಲ, ಬರೀ ನಾನ್ ವೆಜ್ಜೇ ಹಾಕೋದವರು ಅಂತ, ನಾವು ವೆಜ್ ಹಾಕಿದ್ರೆ ಅದು ತಿನ್ನೋದೇ ಇಲ್ಲ ಅಂತಿದ್ರು.
ಈಗ ಹ್ಞೂ ಈಗ ನನಗೂ ಹಂಗೆ ಆಗ್ಬಿಡೈತೆ. ನಾವು ವೆಜ್ ಹಾಕ್ರೆ ತಿಂತಾ ಇಲ್ಲ, ನಾನ್ ವೆಜ್ ಹಾಕ್ರೆ ತಿಂತೆ.
ಹ್ಞೂ ನೋಡು, ನಮಗೂ ವೆಜ್ ಅಂದ್ರೆ ಹೋಗೋದೇ ಇಲ್ವಲ್ಲ.
ಹ್ಞೂ
ನಾಯಿ ಅಂತಲ್ಲ, ಪ್ರತಿಯೊಂದು ಪ್ರಾಣಿನೂ ಅಷ್ಟೇ, ಯಾವ್ದು ಕಡಿಟ್ ಆಯ್ತೀವಿ ನಾವು ಅದೇನೆ ವೆಜ್.
ಹ್ಞೂ ಹ್ಞೂ
ನಾವೇನು ತಿನ್ಕೊ ಹೋಗ್ತಾ ಇರ್ತೀವಿ ಅದು ಅದೇ ಸೇರ್ತಿರ್ತದೆ.
ಹೌದು.
ಹ್ಞೂ.